Hi friends, good morning. ಇವತ್ತು ಬಂದು ನಾನು ಮಂಡೇ ಮಾರ್ನಿಂಗ್ ರುಟೀನ್ ತೋರಿಸ್ತಿದ್ದೀನಿ. ಸೊ ಮಾರ್ನಿಂಗೇ ಬಂದು ಪರ್ಲ್ ಮಿಲ್ಲೆಟ್ ಅಂತ ಹೇಳ್ತಾರಲ್ವ, ಸೊ ಇದಕ್ಕೆ ಸಜ್ಜೆ ಅಂತ ಹೇಳ್ತಾರೆ, ಅದರದ್ದು ಗಂಜಿ ಮಾಡ್ತಾಯಿದ್ದೀನಿ. ಸುಮಾರು ಒಂದು ಮೂರು ಮೂರುವರೆ ಕೆ ಜಿಯಷ್ಟು ನಾನು ಪೌಡ್ರು ಮಾಡಿಸ್ದೆ. ಇನ್ನು ಮಿಕ್ಕಿದ್ದು ರವೆ ಥರ ಹುರ್ಕೊಂಡು ಹುರ್ಕೊಂಡು ರವೆ ಥರ ಮಾಡ್ಕೊಳ್ಳೋಣ ಅಂತ ಒಂದು ಪಾಕೆಟ್ ಎತ್ತಿಟ್ಟಿದ್ದೀನಿ. ಸೊ ಅಮೆಝಾನಿಂದ ತರಿಸ್ಕೊಂಡಿದ್ದಿದ್ದು. ಒಂದು ಅರ್ಧ ಕಪ್ಪಷ್ಟು ಪರ್ಲ್ ಇದು ಹಿಟ್ಟು, ಅಂದರೆ ಸಜ್ಜೆ ಹಿಟ್ಟು ಮತ್ತು ಗೋಧಿ ಹಿಟ್ಟು ಅರ್ಧ ಅರ್ಧ ಕಪ್ಪು ಮಿಕ್ಸ್ ಮಾಡಿ ನಾನು ಚಪಾತಿ ಹಿಟ್ಟು ಥರ ಕಲಿಸ್ಕೊಂಡೆ. ಸೊ ಬೆಳಗ್ಗೆನೇ ಚಪಾತಿ ಅಂತಂದರೆ ಚಪಾತಿ ಹದಕ್ಕೆ ಕಲಸಿ ಅದನ್ನು ಒಂದು ಸತಿನೇ ತೀಡಿರೋದು. ಸೊ ಎಣ್ಣೆ ಹಾಕಿ ನಾವು ಮಡಿಸಿ ತೀಡ್ತೀವಲ್ವ, ಆ ಥರ ಮಾಡ್ಕೊಳ್ಳಿಲ್ಲ. ಸೊ ಹಾಗೆಯೇ ಜಸ್ಟು ತೀಡ್ಕೊಂಡು ಇದಕ್ಕೆ ನಾನು ರೋಲ್ ಮಾಡೋದಕ್ಕೆ ಬೀಟ್ರೋಟ್, ಕ್ಯಾರೆಟ್, ಕ್ಯಾಪ್ಸಿಕಮ್, ಈರುಳ್ಳಿ ಮತ್ತು ಎಲ್ಲನೂ ಹಾಕಿ ಉಪ್ಪು ಎಲ್ಲ ಹಾಕಿ ನೀಟಾಗಿ ಅದನ್ನು ತಟ್ಟೆ ಮುಚ್ಚಿ ಬೇಯಿಸ್ಕೊಳ್ತಾ ಇದ್ದೀನಿ. ಇದು ರೋಲ್ಗೆ ಚೆನ್ನಾಗಿರುತ್ತೆ ಅಂತ. ಸೊ ಹುಡುಗರಿಗೆ ಒಂದು ಸ್ವಲ್ಪ ಸಿರಿಧಾನ್ಯಗಳ ಬಳಕೆಯನ್ನು ಮಾಡೋದ್ರಿಂದ ಅವ್ರಿಗೂ ಹೆಲ್ತ್ ಚೆನ್ನಾಗಿರುತ್ತೆ ಅಂದ್ಬಿಟ್ಟು. ಸೊ ಒಂದು ಎರಡು ಸ್ಪೂನಷ್ಟು ಹಿಟ್ಟನ್ನು ನೀರಲ್ಲಿ ಚೆನ್ನಾಗಿ ಕಲಿಸ್ಕೊಂಡು ಒಂದು ಲೋಟ ಅಷ್ಟು ನೀರು ಹಾಕಿ ಚೆನ್ನಾಗಿ ಕ ಕುದಿಸಿ ಅದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕಿ ನಾವು ಏನಿದು ಹಿಟ್ಟನ್ನು ಕಲಿಸ್ಕೊಂಡಿರ್ತೀವಿ ಅದನ್ನು ಹಾಕಿಬಿಟ್ಟು ಗಂಜಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಬೆಳಗ್ಗೆ ಟೀ ಕಾಫಿ ಅದ್ರ ಬದಲಾಗಿ ಇದು ಗಂಜಿಯನ್ನು ಒಂದು ಲೋಟ ಅಷ್ಟು ಬೆಳಗ್ಗೆನೇ ಕುಡಿದ್ರೆ ತುಂಬ ತಂಪಾಗಿರುತ್ತೆ, ವೆಯ್ಟ್ ಲಾಸ್ಗೆ ತುಂಬ ಚೆನ್ನಾಗಿ ಪ್ರಮೋಟ್ ಮಾಡುತ್ತೆ. ಇದರಲ್ಲಿ fibre and next iron content, protein ಎಲ್ಲನೂ ರಿಚ್ ಆಗಿರುತ್ತೆ. ಸೊ ಇದ್ರದ್ದು ಬೆಳಗ್ಗೆ ಬೆಳಗ್ಗೆನೇ ಒಂದು ಲೋಟ ನೀರು ಕುಡಿದ್ಬಿಟ್ಟು ಅದಾದಮೇಲೆ ಸ್ವಲ್ಪ ಹೊತ್ತು ಬಿಟ್ಟು ಒಂದು ಹತ್ತು ನಿಮಿಷ ಬಿಟ್ಟು ಈ ಒಂದು ಲೋಟ ಗಂಜಿಯನ್ನು ಕುಡಿಯೋದ್ರಿಂದ ಕ್ಯಾಲ್ಶಿಯಂ ಚೆನ್ನಾಗಿ ನಮಗೆ ಸಿಗತ್ತೆ, ಮೊಣಕೈ ಮೊಣಕಾಲು ನೋವುಗಳು ಕೂಡ ಕಮ್ಮಿ ಆಗ್ತದೆ. ಸೊ ಇದು ನಿಮಗೆ ಪ್ರಾವಿಷನ್ ಸ್ಟೋರ್ಸಲ್ಲಿ ಸಿಗತ್ತೆ. ಒಂದು ವೇಳೆ ಸಿಕ್ಕಿಲ್ಲ ಅಂದರೆ ಅಮೆಝಾನ್ ಪ್ಯಾಂಟ್ರಿಯಲ್ಲಿ ಸಿಗುತ್ತೆ ನಿಮಗೆ, ಬೈ ಮಾಡ್ಕೊಳ್ಳಿ. ಸೊ ಒಂದು ಪಾಕೆಟಲ್ಲಿ ಸೆವೆಂಟಿ ಫೈವ್ ಗ್ರಾಮ್ಸ್ ಅಷ್ಟು, ಸಾರಿ ಸೆವೆನ್ ಫಿಫ್ಟಿ ಗ್ರಾಮ್ಸ್ ಅಷ್ಟು ಇರುತ್ತೆ, ಅಂದರೆ ಮುಕ್ಕಾಲು ಕೆ ಜಿಯಷ್ಟು ಪರ್ಲ್ ಮಿಲೆಟ್ದು ಪಾಕೆಟ್ ಸಿಗುತ್ತೆ. ಸೊ ಅದು ಎಪ್ಪತ್ತು ರೂಪಾಯಿ ಅನ್ಕೋತೀನಿ ಒಂದು ಪಾಕೆಟು. ಸೊ ನಾನು ಹತ್ತತ್ರ ಒಂದು ನಾಲ್ಕು ಕೆ ಜಿಯಷ್ಟು ತರಿಸ್ಕೊಂಡಿದ್ದೆ, ಅದರಲ್ಲಿ ಒಂದು ಮೂರು ಕೆ ಜಿಯಷ್ಟು ನಾನು ಪೌಡ್ರು ಮಾಡಿಸ್ದೆ. ಇನ್ನು ಮಿಕ್ಕಿದ್ದು ಬಂದು ಹಾಗೆ ಇಟ್ಟಿದ್ದೀನಿ. ಅದನ್ನು ಹುರಿದು ಮಿಕ್ಸಿ ಜಾರಲ್ಲಿ ಒಂದು ಸ್ವಲ್ಪ ನುಚ್ಚು ಥರ ಹೊಡ್ಕೊಂಡ್ರೆ ಯಾವಾಗಾದರೂ ಉಪ್ಮಾ ಥರ ಏನಾದರೂ ಮಾಡ್ಕೋಬೋದು, ಇಲ್ಲಾಂದರೆ ಈ ಥರ ಗಂಜಿ ಕೂಡ ಮಾಡ್ಕೋಬೋದು. ಇನ್ನು ಅದು ತಿನ್ನೋದಕ್ಕೆ ಬೇರೆ ಥರ ಟೇಸ್ಟಾಗಿರುತ್ತೆ. ಸೊ ಅದಕ್ಕೇ ಈ ಥರ ಪ್ಲ್ಯಾನ್ ಮಾಡಿಕೊಂಡೆ. ಸೊ ನಮಗೆ ಹೆಣ್ಮಕ್ಳಿಗೆ uterus, P C O S, P C O D problems ಎಲ್ಲ ಇರುತ್ತಲ್ಲ, ಸೊ ಅದಕ್ಕೆ ಸಂಬಂಧಪಟ್ಟಂಥ ತೊಂದರೆಗಳು ಕೂಡ ಕಡಿಮೆ ಆಗ್ತವೆ. ಸೊ ಹೆಲ್ತ್ ರಿಲೇಟೆಡಾಗಿ ನೀವು ಮಾರ್ನಿಂಗ್ ಟೈಮು ಸ್ವಲ್ಪ ಫುಡ್, ಮಾರ್ನಿಂಗ್ ಏನು ಫುಡ್ ತಗೋತೀವಿ ಅದು ತುಂಬ ಹೆಲ್ಪ್ಫುಲ್ ಆಗುತ್ತೆ. ಬೆಳಗ್ಗೆ ಬ್ರೇಕ್ಫಾಸ್ಟ್ ಅಂತ ಏನಂತೀವಿ ಅದು ಸ್ವಲ್ಪ ಹೆಲ್ದಿಯಾಗಿ ಚೆನ್ನಾಗಿತ್ತು ಅಂದರೆ ಒಳ್ಳೆಯದು. ಸೊ ನೀವು ಇದಕ್ಕೆ ಒಂದು ಸ್ವಲ್ಪ ರಾಗಿ ಹಿಟ್ಟು ಮಿಕ್ಸ್ ಮಾಡ್ಕೋಬೋದು, ಇಲ್ಲಾಂದರೆ ಇದೇ ಇರಲಿ ಅಂದ್ರೂ ಮಿಕ್ಸ್ ಮಾಡ್ಕೋಬೋದು. ಟೇಸ್ಟ್ ಹೇಗಿರುತ್ತೆ ಅಂದರೆ ರಾಗಿ ಹಿಟ್ಟು ಗೋಧಿ ಹಿಟ್ಟು ಎರಡು ಮಿಕ್ಸ್ ಮಾಡಿದ್ರೆ ಹೇಗಿರುತ್ತೆ ಆ ಥರ ಇರುತ್ತೆ, ಬಟ್ ಒಂಥರ ಡಿಫ್ರೆಂಟಾಗಿ ಚೆನ್ನಾಗಿರುತ್ತೆ. ಸೊ ಸೊಪ್ಪಿನ ಸಾಂಬಾರು ಕೂಡ ರೆಡಿಯಾಗಿದೆ. ಹುಡುಗರಿಗೆ ಇವತ್ತು ಚಪಾತಿ ರೋಲು ಮತ್ತು ರೈಸು, ಸೊಪ್ಪಿನ ಸಾಂಬಾರು ಬೆಳಗ್ಗೆ, ಜೊತೆಗೆ ಸೌತೆಕಾಯಿ ಆ್ಯಪಲೆಲ್ಲ ಹಚ್ಕೊಟ್ಟಿದ್ದೆ ತಿನ್ನೋದಕ್ಕೆ ಅಂತ. ಚೆನ್ನಾಗಿ ಗಟ್ಟಿಯಾಗಿ ಚೆನ್ನಾಗಾಗಿತ್ತು. ಸಾರು ಬಂದು ಮೆಂತ್ಯ ಸೊಪ್ಪು, ದಂಟಿನ ಸೊಪ್ಪು, ಸಬ್ಬಕ್ಕಿ ಸೊಪ್ಪು ಮೂರನ್ನು ಹಾಕಿ ಒಣಮೆಣಸಿನ್ಕಾಯಿ ಹಾಕಿ ಬೆಳ್ಳುಳ್ಳಿ ಎಲ್ಲ ಸ್ವಲ್ಪ ಚೆನ್ನಾಗಿ ಹಾಕಿ ಸಾಂಬಾರು ಮಾಡ್ಕೊಂಡಿದ್ದೆ, ಸೊಪ್ಪಿನ ಸಾಂಬಾರು. ಒಂದು ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ಕುದಿಸಿ ಹಸೆ ವಾಸನೆ ಹೋದ್ಮೇಲೆ ಇದನ್ನು ಒಂದು ಸ್ವಲ್ಪ ಬೆಚ್ಚ ಬೆಚ್ಚಗಿರೋವಾಗಲೇ ಕುಡಿದ್ರೆ ಒಂಥರ ಒಳ್ಳೆ ಎನರ್ಜಿ ಸಿಗುತ್ತೆ. ಮಾರ್ನಿಂಗು ತಾಯಂದರು ಬೆಳಗ್ಗೆ ಎದ್ದು ಒನ್ ಅವರ್ವರೆಗೂ ನಾವು ಕೆಲಸ ಮಾಡ್ತೀವಿ ಅಡುಗೆ ಮನೇಲಿ ಅನ್ನೋರು ಒಂದೊಂದು ಲೋಟ ಅಷ್ಟು ಕುಡಿ ಕುಡಿದ್ರೆ ಒಂದೊಳ್ಳೆ ಬ್ರಿಸ್ಕಾಗಿ ಕೆಲಸ ಮಾಡ್ಬೋದು. ಕಾಫಿ ಕುಡಿದ್ರೆ ಅಷ್ಟು ಚೆನ್ನಾಗಿ ಕೆಲಸ ಮಾಡೋಕ್ಕಾಗಲ್ಲ, ಏನೋ ಒಂಥರ ಅನಿಸ್ತಾ ಇರುತ್ತೆ. ನೀವೊಂದು ಗಂಜಿ ಕುಡಿದು ನೋಡಿ, ಅಷ್ಟು ಎನರ್ಜಿಯಾಗಿರುತ್ತೆ. ಸೊ ಇದೇ ಅದು ಸಜ್ಜೆ ಪೌಡರು, ಸಜ್ಜೆ ಹಿಟ್ಟು ರೆಡಿಯಾಗಿ, ಅಂದರೆ ನಾನು ಆರೋದಕ್ಕೆ ಅಂತ ಹೊರಗಿಟ್ಟಿದ್ದೀನಿ ಬೆಳಗ್ಗೆ, ಸಂಜೆ ಹಾಕ್ಸ್ಕೊಂಬಂದಿದ್ರು. ಇನ್ನೂ ಆರಲಿ, ಇನ್ನೂ ಒಂಚೂರು ಏನಾದರೂ ಒಳಗೊಳಗೆ ಬಿಸಿ ಇದ್ದರೆ ಆರಲಿ ಅಂತ. ಇದು ರಾಗಿ ಹಿಟ್ಟು. ರಾಗಿನ ಒಂದು ಒಂದು ಎಂಟರಿಂದ ಹತ್ತು ಕೆ ಜಿಯಷ್ಟು ರಾಗಿನ ಕೂಡ ಚೆನ್ನಾಗಿ ತೊಳೆದು ಒಣಗಾಕಿದ್ದೆ, ಎರಡು ದಿವಸ ಒಣಗಾಕಿದ್ದೆ ಒಳ್ಳೆ ಬಿಸಿಲಿಗೆ. ಅದನ್ನು ಕೂಡ ಹಾಗೆ ನಾನು ಪೌಡ್ರು ಮಾಡೋದಕ್ಕೆ ಅಂತ ಚೀಲದಲ್ಲಿ ಹಾಕಿ ಕಳಿಸಿದ್ದೆ. ಚೆನ್ನಾಗಿ ಪೌಡ್ರು ಮಾಡಿಸ್ಕೊಂಡು ಬಂದಿದ್ದರು. ಸಜ್ಜೆ ಬಂದು ಯಾವುದೇ ಕಾರಣಕ್ಕೂ ನಾನು ಬಂದು ವಾಶ್ ಆಗಲಿ ಕ್ಲೀನ್ ಆಗಲಿ ಮಾಡಲಿಲ್ಲ. ಯಾಕಂದರೆ ನಮ್ಮ ನಾವು ಪಾಕೆಟಲ್ಲಿ ತರಿಸ್ಕೊಳ್ಳೋದ್ರಿಂದ ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟಾಗಿರುತ್ತೆ, ಯಾವುದೇ ರೀತಿ ಕಲ್ಲು ಮಣ್ಣು ಆ ಥರ ಎಲ್ಲ ಏನೂ ಇರಲ್ಲ. ಹಾಗಾಗಿ ನಾನು ಹಾಗೇ ಕೊಟ್ಟು ಕಳಿಸಿದ್ದೆ. ಸೊ ನೋಡಿ, ಇದನ್ನು ಬಜ್ರಾ ಅಂತಾರೆ ಮತ್ತು ಪರ್ಲ್ ಮಿಲೆಟ್ ಅಂತ ಕೂಡ ಕರೀತಾರೆ, ಕನ್ನಡದಲ್ಲಿ ಸಜ್ಜೆ ಅಂತ ಹೇಳ್ತಾರೆ. ನೋಡ್ಬೋದು ನೀವು, ಎಪ್ಪತ್ತು ರೂಪಾಯಿ, ಏಳ್ನೂರೈವತ್ತು ಗ್ರಾಮ್, ಮುಕ್ಕಾಲು ಕೆ ಜಿ ಬರುತ್ತೆ ಇದು. ನೀವು ಒಂದು ಸತಿಗೆ ಬಲ್ಕಾಗಿ ಆರ್ಡ್ರ್ ಮಾಡ್ಕೊಳ್ಳಿ, ಒಂದು ನಾಲ್ಕು ಕೆ ಜಿ ಐದು ಕೆ ಜಿ ಆ ಥರ. ಅವಾಗ ನಿಮಗೂ ಖಾಲಿ ಆಗ್ತಾ ಆಗ್ತಾ ಮಾಡ್ಕೋಬೋದು, ಅದೇನು ಸ್ಟೋರ್ ಮಾಡಿಡ್ಬೋದು, ಏನು ಅಷ್ಟು ಬೇಗ ಹುಳ ಆಗಲ್ಲ. ಪೌಡ್ರು ಪೌಡ್ರು ಬಂದು ನೀವು ಎಷ್ಟು ಫ್ರೆಶ್ ಫ್ರೆಶಾಗಿ ಮಾಡ್ಕೊಳ್ಳಿ. ಸಣ್ಣ ಮಿಕ್ಸಿ ಜಾರಲ್ಲಿ ಹಾಕಿದ್ರೂ ಮಾಡ್ಕೋಬೋದು, ಏನು ತೊಂದರೆ ಇಲ್ಲ. ಹುರಿದ್ಬಿಟ್ಟು ಪೌಡ್ರು ಮಾಡಿಕೊಂಡು ಗಂಜಿ ಮಾಡ್ಕೋಬೋದು. ಸೊ ಈಗ ಇದರಲ್ಲಿ ಚಪಾತಿ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಟೇಸ್ಟಾಗಿತ್ತು, ಚೆನ್ನಾಗಿತ್ತು. ತೆಳ್ಳಕ್ಕೆ ತೀಡ್ಕೊಂಡಿದ್ದೆ ನಾನು. ನಮಗೆ ಗೋಧಿ ಹಿಟ್ಟು ಅಂಟಂಟಿರುತ್ತಲ್ಲ, ಆ ಥರ ಇರಲ್ಲ ಇದು. ರಾಗಿ ಹಿಟ್ಟಿನ ಥರನೇ ಕಲಿಸ್ಕೊಂಡಾಗ ಒಂಥರ ಅಷ್ಟು ಅಂಟಂಟು ಇರೋದಿಲ್ಲ. ಸೊ ನೀವು ನೋಡಿಕೊಂಡು ಕಲಿಸ್ಕೊಳ್ಳಿ, ನೀರು ಜಾಸ್ತಿ ಹಾಕ್ಕೋಬಾರ್ದು. ಸೊ ಈಗ ಗಂಜಿನ ಕುಡಿತಾ ಇದ್ದೀನಿ, ಟೇಸ್ಟಾಗಿ ಚೆನ್ನಾಗಿತ್ತು. ರಾಗಿ ಹಿಟ್ಟು ನಾನು ಹೇಳಿದಾಗೆ ಗೋಧಿ ಹಿಟ್ಟು ಮಿಕ್ಸ್ ಮಾಡಿದ್ರೆ ಹೆಂಗಿರುತ್ತೆ ಆ ಥರ ಟೇಸ್ಟ್ ಇತ್ತು, ಬಟ್ ತುಂಬಾ ಚೆನ್ನಾಗಾಗಿತ್ತು. ಒಂದ್ಸಲಿ ಟ್ರೈ ಮಾಡಿ ನೋಡಿ, ಖಂಡಿತವಾಗ್ಲೂ ಇದು ಮೂಳೆಗಳಿಗೆ ಬಲ ಕೊಡುತ್ತೆ, ಶಕ್ತಿ ಕೊಡುತ್ತೆ. ಒಂದೊಳ್ಳೆ ಹೆಲ್ದಿ ಸ್ನ್ಯಾಕ್, ಅಂದರೆ ಒಂದು ಹೆಲ್ದಿ ರೆಸಿಪಿ ಆಗಿರುತ್ತೆ ಬೆಳಗ್ಗೆ ಟೈಮು. ನೀವು ಸ್ನ್ಯಾಕ್ಸ್ ಕೂಡ ಮಾಡ್ಕೋಬೋದು ಇದರಲ್ಲಿ, ಪೂರಿ ಥರ ಮತ್ತು ಚಕ್ಲಿ ಥರ ಕೂಡ ಮಾಡ್ಕೋಬೋದು. ಬಟ್ ಗಂಜಿಗೆ ಚಪಾತಿಗೆ ಒಂದು ಸ್ವಲ್ಪ ಚೆನ್ನಾಗಿರುತ್ತೆ. ರೊಟ್ಟಿ ಕೂಡ ಬೆಲ್ಲ, ಏಲಕ್ಕಿ, ಕೊಬ್ಬರಿ ತುರಿ ಎಲ್ಲ ಸೇರಿಸ್ಬಿಟ್ಟು ನೀವು ರೊಟ್ಟಿ ಕೂಡ ತಟ್ಕೋಬೋದು. ಅಮ್ಮ ನಮಗೆ ಚಿಕ್ಕ ವಯಸ್ಸಲ್ಲಿ ಮಾಡಿಕೊಡೋರು. ಇನ್ನು ಸಣ್ಣ ಸಜ್ಜೆ ಬರ್ತಿತ್ತು, ಅದರಲ್ಲಿ ನಮಗೆ ಪೌಡ್ರು ಮಾಡಿಸಿ ಬೆಲ್ಲ ಮತ್ತು ಏಲಕ್ಕಿ ಕೊಬ್ಬರಿ ತುರಿ ಎಲ್ಲ ಹಾಕಿಬಿಟ್ಟು ಸ್ವಲ್ಪ ದಪ್ಪಕ್ಕೇ ರೊಟ್ಟಿ ತಟ್ಕೊಡೋರು. ಒಂದು ರೊಟ್ಟಿ ತಿನ್ನೋ ಅಷ್ಟೊತ್ತಿಗೆ ಹೊಟ್ಟೆ ತುಂಬ ಹೋಗ್ತಿತ್ತು, ಅಷ್ಟು ಟೇಸ್ಟ್ ಇರ್ತಿತ್ತು. ಸೊ ಅದು ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಒಂದು ವೇಳೆ ಮಾಡಿದ್ರೆ ಖಂಡಿತವಾಗ್ಲೂ ಆ ರೆಸಿಪಿ ನಾನು ನಿಮಗೆ ತೋರಿಸ್ತೀನಿ.
ನೋಡಿ ಚಪಾತಿ ಎಷ್ಟು ಸಾಫ್ಟಾಗಿ ಚೆನ್ನಾಗಿ ಬಂದಿದೆ. ಆರೋದ್ರೂ ಕೂಡ ಇದು ಗಟ್ಟಿ ಆಗಲ್ಲ, ಅಷ್ಟೇ ಸಾಫ್ಟಾಗಿರುತ್ತೆ. ಹಾಗೆಯೇ ನೀವು ನೀವು ಹಾಟ್ ಪಾಟಲ್ಲಿ ಇಡಬೇಕು ಅನ್ನೋ ಅವಶ್ಯಕತೆಯೇ ಇಲ್ಲ, ಅಷ್ಟು ಚೆನ್ನಾಗಿ ಮೆತ್ತಗೆ ಇರುತ್ತೆ. ನಾನು ಇದಕ್ಕೆ ನಾನೇನದು ಬೀಟ್ರೋಟ್ ಅದು ಮಾಡ್ಕೊಂಡಿದ್ದೀನಿ, ಅದನ್ನಿಟ್ಟು ರೋಲ್ ಮಾಡಿ ಹುಡುಗರಿಗೆ ಸ್ಕೂಲಿಗೆ ಕಳಿಸಿದ್ದೆ. ಸೊ ಒಂದು ಒಳ್ಳೆ ಹೆಲ್ದಿ ವೆಜಿಟೇಬಲ್ ಮಾರ್ನಿಂಗ್, ಒಂದು ಒಳ್ಳೆ ಪ್ರೋಟೀನ್ ಎಲ್ಲನೂ ಇರುವಂತಹ ಒಂದು ಒಳ್ಳೆಯ ಬ್ರೇಕ್ಫಾಸ್ಟ್ ಇದು. ಮಕ್ಕಳಿಗೆ ಮಾಡಿಕೊಡಿ. ಯಾವಾಗಲೂ ಗೋಧಿ ಹಿಟ್ಟು ಆ ಥರ ಮಾಡೋದಕ್ಕಿಂತ ಗೋಧಿ ಹಿಟ್ಟು, ಅಕ್ಕಿ ಹಿಟ್ಟು, ಮತ್ತು ರಾಗಿ ಹಿಟ್ಟು, ಈ ರೀತಿ ಸಜ್ಜೆ ಹಿಟ್ಟು ಎಲ್ಲ ಮಿಕ್ಸ್ ಮಾಡಿ ಒಂದು ಎರಡರಿಂದ ಮೂರು ಥರದ್ದು ಹಿಟ್ಟನ್ನು ಮಿಕ್ಸ್ ಮಾಡಿ ಚಪಾತಿ ಮಾಡಿ ಕೊಡುವಾಗ ಹುಡುಗರಿಗೆ ಎಲ್ಲ ರೀತಿ ಪೌಷ್ಟಿಕಾಂಶ ಕೂಡ ಸಿಗುತ್ತೆ. ಸೊ ತುಂಬ ಟೇಸ್ಟಾಗಿ ಚೆನ್ನಾಗಿತ್ತು, ನನಗೂ ಇಷ್ಟ ಆಯ್ತಿದು. ನಾನು ಇದು ಫಸ್ಟ್ ಟೈಮ್ ಮಾಡಿರೋದು. ಹಾಗೆ ಮಗನಿಗೆ ಬ್ರೇಕ್ಫಾಸ್ಟು ಬೆಳಗ್ಗೆ ಚಪಾತಿ ಮತ್ತು ಅದು ಬೀಟ್ರೋಟದು ಸೈಡಲ್ಲೇ ಇಟ್ಟೆ ನಾನು, ಮತ್ತು ಸೊಪ್ಪಿನ ಸಾರು, ಒಂದು ಸ್ವಲ್ಪ ಆ್ಯಪಲ್ ಎಲ್ಲನೂ ಇಟ್ಟಿದ್ದೆ. ಹಾಗೆ ಒಂಚೂರು ಹಾಸ್ಪಿಟ್ಲಲ್ಲಿ ವರ್ಕ್ ಇತ್ತು, ಕೆಲಸ ಇತ್ತು, ಮಗನಿಗೆ ಒಂದು ಸ್ವಲ್ಪ ತೋರಿಸ್ಬೇಕಿತ್ತು. ಹಾಗೆ ತೋರಿಸ್ಕೊಂಡು ಮನೆಯವರು ನನ್ನನ್ನು ಇಲ್ಲಿ ದೇವನಹಳ್ಳಿಗೆ ಹೋಗ್ತೀನಿ, ನಿನ್ನ ಮಗನ ಬಿಟ್ಬಿಟ್ಟು ನಾನು ಹಾಗೆ ಕೆಲಸದ ಮೇಲೆ ಹೋಗ್ತೀನಿ ಅಂತ ಹೇಳಿ ನಾನು ಬಿಟ್ಟೋದ್ರು. ಸೊ ನಾನು ಇಲ್ಲಿಂದ ಈಗ ಮನೆಗೆ ಒಬ್ಬಳೇ ಹೋಗಬೇಕು. ಅದಕ್ಕಿಂತ ಮುಂಚೆ ಒಂದು ಸ್ವಲ್ಪ ಕಬ್ಬಿನ ಜ್ಯೂಸ್ ಕುಡ್ಕೊಳ್ಳೋಣ ಅಂತ. ಸೊ ಹಾಸ್ಪಿಟ್ಲಲ್ಲಿ ಮೆಡಿಸಿನ್ಸ್ ತೊಗೊಂಡಿದ್ದನ್ನೆಲ್ಲ ಹಾಗೆ ಟಿಕ್ಕಿಯಲ್ಲೇ ಇಟ್ಟಿದ್ದೆ. ಈಗ ಹೊರಡ್ತಾ ಇದ್ದೀನಿ ಮನೆಗೆ. ಹೋಗಿಬಿಟ್ಟು ಹಾಗೆ ಮನೆ ಕೆಲಸ ಎಲ್ಲ ಮುಗಿಸ್ಕೋಬೇಕು. ಮನೆಗೆ ಹದಿನೈದು ನಿಮಿಷ ಆಯಿತು ಮನೆಗೆ ಬಂದು ಸೇರೋದಕ್ಕೆ. ನಿಧಾನವಾಗೇ ಬರ್ತೀನಿ, ನಾನು ಜಾಸ್ತಿ ರೈಸ್ ಮಾಡಲ್ಲ. ಟ್ವೆಂಟಿ ಫೈವ್ ಟು ತರ್ಟಿ ಅದರೊಳಗಡೆನೇ ನಾನು ಗಾಡಿ ಓಡಿಸೋದು. ಫಾಸ್ಟಾಗಿ ರೈಸ್ ಮಾಡಿದ್ರೆ ಏನೋ ಒಂಥರ ಭಯ ಅನಿಸುತ್ತೆ, ಕಂಟ್ರೋಲ್ ಮಾಡ್ತೀನೋ ಇಲ್ವೋ ಅನ್ನೋ ಥರ ನನ್ನ ಮೇಲೆ ನನಗೆ ಒಂಥರ ಅನುಮಾನ ಬಂದುಬಿಡುತ್ತೆ. ಯಾಕಂದರೆ ಗಾಡಿ ಓಡಿಸೋದು ಯಾವತ್ತೂ ಸ್ಲೋನೇ ಇರಬೇಕು, ಜಾಸ್ತಿ ಫಾಸ್ಟ್ ಬೇಡ. ಹೇಗೋ ನಾವು ರೂರಲ್ ಸೈಡ್ ನಮಗೇನಂತ ಗಾಡಿಗಳೇನು ಬರಲ್ಲ ಅಂದರೂ ಕೂಡ ನಮ್ಮ ಎಚ್ಚರಿಕೆಯಲ್ಲಿ ನಾವಿರಬೇಕು. ಯಾವಾಗಿಂದ ಯಾವ ಸೈಡಿಂದ ಯಾವ ಗಾಡಿ ಫಾಸ್ಟಾಗಿ ಬರುತ್ತೋ ಏನೋ ಗೊತ್ತಾಗಲ್ಲ ಅಲ್ವಾ. ಅದಕ್ಕೆ ಆದಷ್ಟು ನಿಧಾನವಾಗಿ ಗಾಡಿ ಓಡಿಸ್ಕೊಂಡು ಮನೆಗೆ ಬಂದು ಬಟ್ಟೆ ಎಲ್ಲ ನೈಟು ಸಂಜೆ ಒಗ್ದು ಒಗ್ದಾಕಿದ್ವಿ. ಅಂದರೆ ಭಾನುವಾರ ಸಂಜೆನೇ ಒಗ್ದಾಕಿದ್ದೆ. ಅದು ಬಟ್ಟೆ ಎಲ್ಲ ತೊಗೊಂಡು ಬಂದು ಮಡಿಸ್ತಾ ಇದ್ದೀನಿ. ಹಾಗೆ ಯಾಕೋ ಏನಾದರೂ ತಿನ್ನೋಣ ಅನ್ನಿಸ್ತಿತ್ತು. ಮನೆಗೆ ಬರೋಕ್ಕೆ ಹನ್ನೊಂದು ಹನ್ನೊಂದು ಗಂಟೆ ಆಗಿ ಹನ್ನೊಂದು ಗಂಟೆ ಹನ್ನೊಂದು ಕಾಲು ಆಗಿಬಿಟ್ಟಿತ್ತು. ಸೊ ಬೆಳಗ್ಗೆ ತಿಂದಿದ್ದ ಬ್ರೇಕ್ಫಾಸ್ಟು ಒಂಥರ ಜೀರ್ಣ ಆಗಿ ಏನೋ ಸುಸ್ತು ಸುಸ್ತು ಅನಿಸ್ತಿತ್ತು. ಅದಕ್ಕೇ ಒಂಚೂರು ಗೀ ಹಾಕ್ಕೊಂಡು ಬ್ರೆಡ್ ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಜೊತೆಗೆ ಒಂದು ಚಿಕ್ಕದಾಗಿ ಒಂದು ಸ್ವಲ್ಪ ಕಾಫಿ ಮಾಡಿಕೊಂಡೆ. ಸೊ ಎಲ್ಲಾದರೂ ಹೋಗಿ ಬಂದರೆ ಏನಾದರೂ ತಿನ್ನಬೇಕು ಅನಿಸ್ತಾ ಇರುತ್ತೆ, ಏನೂ ಮಾಡೋಕ್ಕಾಗಲ್ಲ ಇದು, ಅದಕ್ಕೇ. ಸೊ ಮೂರು ಬ್ರೆಡ್ ರೋಸ್ಟ್ ಮಾಡಿಕೊಂಡು ತಿನ್ಕೊಂಡು ಒಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಆಮೇಲೆ ಮನೆ ಕೆಲಸ ಎಲ್ಲನೂ ಮಾಡಿಕೊಂಡೆ ನಾನು. ಸೊ ಹುಡುಗರು ಸ್ಕೂಲಿಂದ ಬರೋ ಅಷ್ಟೊತ್ತಿಗೆ ಎಲ್ಲ ಕೆಲಸ ಮುಗ್ದಿರಬೇಕು. ಆ್ಯಂಡ್ ನೆಕ್ಸ್ಟು ಯೂಟ್ಯೂಬ್ ಕೆಲಸ ಮುಗ್ದಿರಬೇಕು. ನನಗೆ ಕೆಲವೊಂದು ಮನೇಲಿ ಎಲ್ಲಾದರೂ ಹೊರಗಡೆ ಹೋಗಿ ಬರೋದು, ಏನಾದ್ರು ಪರ್ಚೇಸ್ ಏನಾದರೂ ಇದ್ದೇ ಇರುತ್ತೆ. ಸೊ ಅದನ್ನೆಲ್ಲ ಮಾಡ್ಕೋಬೇಕು, ಅದನ್ನೆಲ್ಲ ನೆನೆಸ್ತಾನೆ ಎಲ್ಲ ಕೆಲಸನೂ ಮಾಡಿಕೊಂಡೆ ನಾನು. ಸೊ ಬ್ರೆಡ್ ಹಾಗೆ ತಿನ್ನೋದಕ್ಕಿಂತ ಒಂಚೂರು ರೋಸ್ಟ್ ಮಾಡ್ಕೊಂಡು ತಿನ್ನುವಾಗ ಚೆನ್ನಾಗಿ ಜೀರ್ಣ ಆಗುತ್ತೆ.
ಈ ನಮ್ಮ ಸೈಡು ವೀಟ್ ಬ್ರೆಡ್ ಸಿಕ್ಕಲಿಲ್ಲ, ಮೈದಾನೇ ಸಿಗೋದು. ಅಮ್ಮಾಸ್ಗೆ ಹೋದಾಗ ವೀಟ್ ಬ್ರೆಡ್ ತೊಗೊಂಡು ಬಂದ್ಬಿಡ್ತೀನಿ. ಟೇಸ್ಟ್ ವೈಸ್ ಇದು ಚೆನ್ನಾಗಿದ್ರು ಕೂಡ ಗೋಧಿ ಹಿಟ್ಟಿಂದ ಮಾಡಿರುವಂತಹ ಅಂದರೆ ವೀಟ್ ಬ್ರೆಡ್ ಬಂದು ಟೇಸ್ಟ್ ಕಡಿಮೆ ಇರುತ್ತೆ. ಬಟ್ ಇದು ಟೇಸ್ಟ್ ಇದ್ರೂ ಹೆಲ್ದಿ ಬಂದು ಅದೇನೆ. ಸೊ ವೀಟ್ ಬ್ರೆಡ್ ಆದಷ್ಟು ನಾನು ಹೊರಗಡೆ ಹೋದಾಗ ತೊಗೊಂಡು ಬರ್ತೀನಿ. ಈಗ ಸದ್ಯಕ್ಕೆ ಹುಡುಗರಿಗೆ ತಿನ್ನೋದಕ್ಕೆ ಏನಾದರೂ ಮಾಡಿಕೊಡ್ಬೇಕಾಗತ್ತೆ ಸಂಜೆಗೆ ಅಂತ ಜಸ್ಟ್ ನಾರ್ಮಲ್ ಬ್ರೆಡ್ಡನ್ನೇ ತೊಗೊಂಡು ಬಂದೆ. ಅದಕ್ಕೇ ಅದನ್ನೊಂಚೂರು ಗೀ ಹಾಕ್ಕೊಂಡು ರೋಸ್ಟ್ ಮಾಡಿಕೊಂಡೆ. ಸೊ ಇದು ಜೀರ್ಣಕ್ರಿಯೆ ಚೆನ್ನಾಗಿರುತ್ತೆ ಹಾಗೆ ತಿನ್ನೋದಕ್ಕಿಂತ. ಸೊ ಒಂಚೂರು ಹಾಗೇ ತಿಂದ್ಕೊಂಡು ಯೂಟ್ಯೂಬಲ್ಲಿ ಒಂಚೂರು ವೀಡಿಯೋಸ್ ಏನಾದರೂ ಒಂದು ಹೆಲ್ಪ್ಫುಲ್ಲಾಗಿ ಒಂದು ವೀಡಿಯೋ ನೋಡಿಕೊಂಡು, ಟಿ ವಿ ಒಂದು ಕಡೆ ಓಡ್ತಾ ಇರುತ್ತೆ, ವೀಡಿಯೋ ಒಂದು ಕಡೆ ಓಡ್ತಾ ಇರುತ್ತೆ. ಇದು ಈ ನಡುವೆ ಅಭ್ಯಾಸ ಆಗಿಬಿಟ್ಟಿದೆ, ಏನೂ ಮಾಡೋಕ್ಕಾಗಲ್ಲ. ಖಂಡಿತವಾಗ್ಲೂ ಗೀ ರೋಸ್ಟ್ ಮಾಡಿಕೊಂಡು ಬ್ರೆಡ್ ತಿನ್ನುವಾಗ ಅಷ್ಟೇ ಚೆನ್ನಾಗಿ ಡಿಲಿಷಿಯಸ್ ಆಗಿರುತ್ತೆ. ಅದಕ್ಕೆ ಸಪ್ರೇಟಾಗಿ ಅದಕ್ಕೇನು ನಮಗೆ ಬೇಕಾಗೋದೇ ಇಲ್ಲ. ಅಂದರೆ ಕಾಫಿ ಒಂಚೂರು ಇರೋವಾಗ ಏನೋ ಒಂಥರ ಕುಡ್ದಂಗೆ ಅನಿಸ್ತಾ ಇರುತ್ತೆ. ಸೊ ಇವತ್ತು ಬಂದು ನಾನು ಪೂಜೆ ಕೂಡ ಮಾಡಬೇಕು, ಹೂವು ಕೂಡ ತೊಗೊಂಡಿದ್ದೀನಿ. ಪೂಜೆ ಮಾಡಿ ಆ್ಯಂಡ್ ನೆಕ್ಸ್ಟು ಮನೆಯೆಲ್ಲ ಕ್ಲೀನ್ ಮಾಡಿಡಬೇಕು. ಯಾಕಂದರೆ ಬೆಳಗ್ಗೆ ಬೇಗ ಬೇಗ ರೆಡಿಯಾಗಿ ಮಕ್ಕಳನ್ನು ಸ್ಕೂಲಿಗೆ ಹೊರಡ್ಸೋದಕ್ಕೆ ರೆಡಿ ಮಾಡಿಸಿ, ಟಿಫನ್ ಮಾಡಿಸಿ, ಹಾಗೆ ಹಾಸ್ಪಿಟ್ಲ್ ಕೆಲಸನೂ ಮುಗಿಸ್ಕೊಂಡು ಮನೆಗೆ ಬರೋ ಅಷ್ಟೊತ್ತಿಗೆ ನಾನು ಹೇಳಿದಾಗೆ ನಿಮ್ಗೆ ಹನ್ನೊಂದು ಕಾಲ ಆಗಿತ್ತು. ಈಗ ಇದಕ್ಕೆ ಮೇಲೆ ಮನೆ ಕ್ಲೀನಿಂಗ್ ಮಾಡ್ಕೋಬೇಕು. ನಾನು ಹೋಗೋದಕ್ಕೆ ಮುಂಚೆ ಕಿಚನ್ ಕ್ಲೀನ್ ಮಾಡಿ ಪಾತ್ರೆ ತೊಳೆದು ಟಿಫನ್ ಕೆಲಸ ಮುಗಿಸಿದ್ದೆ. ಅಷ್ಟು ಬಿಟ್ಟರೆ ಬೇರೆ ಇನ್ನೇನು ಕೆಲಸ ಮಾಡಿರಲಿಲ್ಲ. ಈಗ ಮನೆ ಕ್ಲೀನ್ ಮಾಡಿಕೊಂಡು ಮನೆ ಒರೆಸ್ಕೊಂಡು ಬಟ್ಟೆ ವಾಶ್ ಮಾಡಿ ಇನ್ನೆಲ್ಲ ಕೆಲಸ ಮುಗಿಸ್ಕೋಬೇಕು. ಹಾಗೆ ಸಂಡೇ ಬಂದು ನಾವೊಂದು ಹಾಫ್ ಸ್ಯಾರಿ ಫಂಕ್ಷನ್ಗೆ ಹೋಗಿದ್ವಿ. ಸೊ ಅದು ಕೂಡ ಮುಗಿಸ್ಕೊಂಡು ಬಂದ್ವಿ. ಅಲ್ಲೆಲ್ಲ ನಾನು ಕ್ಲಿಪ್ಪಿಂಗ್ ತೆಗ್ದಿಲ್ಲ, ಸೊ ಅದು ತೆಗಿಲಿಲ್ಲ ನಾನು. ಜಸ್ಟ್ ನಾವು ಹೋಗೋದನ್ನು ಮಾತ್ರ ಕ್ಲಿಪ್ಪಿಂಗ್ ತೆಕ್ಕೊಂಡಿದ್ದೆ, ಅದನ್ನು ನಾನು ಆ್ಯಡ್ ಮಾಡ್ತೀನಿ. ಸೊ ಹಾಗೆ ಎಲ್ಲ ಕೆಲಸ ಮುಗಿಸಿದ್ದಾಯಿತು. ಟೀಪಾಯ್ ಸೈಡ್ ಇಟ್ಟಿದ್ದೀನಿ, ಯಾಕಂದರೆ ಓಡಾಡೋದಕ್ಕೆ ಒಂಚೂರು ಅರಿಬರಿ ಆಗುತ್ತೆ ಅಂತ ಸೈಡಲ್ಲಿಟ್ಟು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡೆ. ಹೂವು ಬೆಳಗ್ಗೆನೇ ತೆಗೆದಿಟ್ಟಿದ್ದೆ. ನೀಟಾಗಿ ಪೂಜೆ ಎಲ್ಲ ಮಾಡೋ ಅಷ್ಟೊತ್ತಿಗೆ ನನಗೆ ಹತ್ತತ್ರ ನಾಲ್ಕು ಕಾಲು ಆಗೋಯಿತು. ಅಷ್ಟೊತ್ತಿಗೆ ಹುಡುಗರು ಇನ್ನೇನಿನ್ನು ನಾಲ್ಕು ಮುಕ್ಕಾಲ್ಗೆಲ್ಲ ಬರ್ತಾರೆ. ಎಲ್ಲ ಕೆಲಸ ಮುಗಿಸಿ ಕಿಚನ್ ಕ್ಲೀನು, ಪಾತ್ರೆ ಮತ್ತು ಸ್ವಲ್ಪ ಪಾತ್ರೆಗಳು ಬಿದ್ದಿತ್ತು, ಎಲ್ಲನೂ ವಾಶ್ ಮಾಡಿದ್ದು ಆಯಿತು. ಹಾಗೆಯೇ ಇನ್ನೊಂಚೂರು ಇನ್ಫಾರ್ಮೇಷನ್ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಸಿಗುತ್ತೆ. ಏನಪ್ಪ ಅಂತಂದರೆ, ನಾನು ಝೂಮಿನ್ ಡಾಟ್ ಕಾಮಲ್ಲಿ ಫೋಟೋಸ್ನ ಪ್ರಿಂಟ್ ತೆಗೆಸಿ ಒಂದು ಕ್ಯಾಲೆಂಡರ್, ಟೇಬಲ್ ಕ್ಯಾಲೆಂಡರ್ ಒಂದು ಮಾಡಿಸ್ಕೊಂಡಿದ್ದೀನಿ. ಅದ್ರ ಬಗ್ಗೆ ಇವತ್ತು ನಾನು ನಿಮಗೆ ಇನ್ಫಾರ್ಮೇಷನ್ ಕೊಡ್ತೀನಿ. ಲಾಸ್ಟ್ ನಾವು ಟ್ರಿಪ್ಪು ತಂಜಾವೂರಿಗೆ ಹಾಕಿದ್ವಿ. ಸೊ ತಂಜಾವೂರಿಗೆ ಹೋದಾಗ ಅಲ್ಲಿ ಸುಮಾರು ಫೋಟೋಸ್ನ ತೆಕ್ಕೊಂಡಿದ್ವಿ. ಸೊ ಹೇಗಿದ್ರೂ ಮೊಬೈಲಲ್ಲಿ ಫೋಟೋಸು ಕೆಲವೊಂದು ಟೈಮಲ್ಲಿ ಹಾಗೇ ಡಿಲೀಟ್ ಆಗಿಬಿಡುತ್ತಲ್ವ, ಅದಕ್ಕೆ ಒಂದು ಮೆಮೊರಿಯಾಗಿ ಇರಲಿ ಅಂತ ಹೇಳಿ ನಾನು ಇದೊಂದು ಫೋಟೋದು ಕ್ಯಾಲೆಂಡ್ರು, ಫ್ಯಾಮಿಲಿ ಕ್ಯಾಲೆಂಡ್ರು ಮಾಡಿಸ್ಕೊಂಡೆ. ನಿಜವಾಗ್ಲೂ ಅಲ್ಲಿ ದೇವಸ್ಥಾನ ಹತ್ರ ತೆಗೆದುಕೊಂಡಂಥ ಫೋಟೋಸ್ ಎಲ್ಲನೂ ಸಿಕ್ಕಾಪಟ್ಟೆ ಡಿವೈನ್ ಆಗಿತ್ತು, ತುಂಬ ಚೆನ್ನಾಗಿತ್ತು. ಸೊ ನನಗೆ ಪ್ರತಿ ಸತಿ ಫೋನಲ್ಲಿ ನೋಡೋವಾಗೆಲ್ಲ ಇದು ಪ್ರಿಂಟ್ ಹಾಕ್ಸ್ಕೊಳ್ಳೇಬೇಕು ಅನ್ನೋ ಒಂದು ಮನಸ್ಥಿತಿ ಇತ್ತು. ಬಟ್ ಮೊನ್ನೆ ಏನಾಯಿತು ಅಂದರೆ, ಅಮೆಜಾನ್ನಲ್ಲಿ ಪರ್ಚೇಸ್ ಮಾಡೋದ್ರಿಂದ ಆಫರಲ್ಲಿ ನನಗೆ ಝೂಮಿನ್ ಡಾಟ್ ಕಾಮ್ದು ಒಂದು ಕೂಪನ್ ಸಿಕ್ಕಿತ್ತು. ಸೊ ಅದನ್ನು ನಾನು ಪ್ರಿಂಟ್ ಮಾಡಿಸ್ಕೊಂಡೆ, ಯೂಸ್ ಮಾಡಿಕೊಂಡು. ನಾನು ಮೊದಲಿಂದನೇ ನನಗೆ ಝೂಮಿನ್ ಡಾಟ್ ಕಾಮ್ ಬಗ್ಗೆ ಗೊತ್ತಿತ್ತು. ಆಲ್ರೆಡಿ ಒಂದು ಕ್ಯಾಲೆಂಡರ್ ಮಾಡಿಸ್ಕೊಂಡಿದ್ದೀನಿ ನಾನು, ತೋರಿಸಿದ್ದೀನಿ ನಿಮಗೆ. ಸೊ ಇದು ಬಂದು ಇನ್ನೂ ಒಂದು ಸ್ವಲ್ಪ ಗ್ಲಾಸಿ ಲುಕ್ಕಲ್ಲಿ, ಇನ್ನೂ ಶೈನಿಂಗಲ್ಲಿ ಚೆನ್ನಾಗಿ ಒಂದು ಒಳ್ಳೆ ಕ್ವಾಲಿಟಿಯಿಂದ ಕಳಿಸಿದ್ರು. ಸೊ ಇದಕ್ಕೆ ನನಗಾದಂತಹ ಒಂದು ರೇಟ್ ಎಷ್ಟಪ್ಪ ಅಂತಂದರೆ ಮುನ್ನೂರು ರೂಪಾಯಿ ಇದು ಟೋಟಲ್ ಆಗಿ ಮುನ್ನೂರು ರೂಪಾಯಿ. ಆದರೆ ಅಲ್ಲಿಂದ ಬರೋದಕ್ಕೆ ಚಾರ್ಜು, ಟ್ಯಾಕ್ಸು ಎಲ್ಲ ಸೇರಿ ನನಗೆ ಐನೂರ ಮೂವತ್ತಾರು ರೂಪಾಯಿ ಇದು ಬಿತ್ತು. ಸೊ ಇದು ಬಂದಾಗ ಇದು ಅನ್ಬಾಕ್ಸ್ ಮಾಡಿರೋದು ನೋಡಿ, ಝೂಮಿನ್ ಡಾಟ್ ಕಾಮ್ ಅಂತ. ನೀವೇನಿಲ್ಲ, ಜಸ್ಟ್ ವೆಬ್ಸೈಟ್ಗೆ ಹೋಗ್ಬಿಟ್ಟು ಝೂಮಿನ್ ಡಾಟ್ ಕಾಮ್ ಅಂತ ಕೊಟ್ಟರೆ ಗೂಗಲ್ಗೆ ಹೋಗಿ ಝೂಮಿನ್ ಡಾಟ್ ಕಾಮ್ ಅಂತ ಕೊಡಿ. ಆವಾಗ ಅದೇನಾಗುತ್ತೆ ಅಂದರೆ ನಿಮ್ಗೆ ಓಪನ್ ಆಗುತ್ತೆ ವೆಬ್ಸೈಟ್. ಅಲ್ಲಿ ನಿಮಗೆ ಥೀಮ್ಸ್ ಬರುತ್ತೆ, ನಿಮ್ಗೆ ಯಾವ ಥೀಮ್ ಬೇಕೋ ಅದು ಸೆಟ್ ಮಾಡ್ಕೋಬೋದು. ಡಿಸೈನ್ಸು ಆ್ಯಂಡ್ ನೆಕ್ಸ್ಟು ವೈಟ್ ಕಲರಲ್ಲಿ ಬೇಕಾ, ಬ್ಲ್ಯಾಕಲ್ಲಿ ಬೇಕಾ, ಸ್ಕೈ ಬ್ಲೂ ಬೇಕಾ, ಪರ್ಪಲ್ ಬೇಕಾ, ಈ ರೀತಿ ಎಲ್ಲನೂ ಕಲರ್ ವೈಸ್ ಎಲ್ಲನೂ ಇರುತ್ತೆ. ನನಗೆ ವೈಟ್ ಥೀಮ್ ಇಷ್ಟ ಆಯಿತು, ಅದಕ್ಕೆ ವೈಟ್ ಥೀಮೇನೇ ಆರ್ಡ್ರ್ ಮಾಡಿದ್ದು. ಮತ್ತು ನಮಗೆ ಒಂದು ಪೇಪರಲ್ಲಿ ಮೂರು ಫೋಟೋಸ್ ಬರೋ ಥರ ಕೂಡ ಮಾಡ್ಕೋಬೋದು ಒಂದು ಪೇಜಲ್ಲಿ. ಸೊ ಆ ಥರ ಮಾಡಿದ್ರೆ ಜಾಸ್ತಿ ಫೋಟೋಸ್ನ ನೀವು ಸೆಲೆಕ್ಟ್ ಮಾಡಬೇಕಾಗತ್ತೆ. ಒಂದು ಪೇಜಲ್ಲಿ ಒಂದೇ ಫೋಟೋ ಸಾಕು, ಚೆನ್ನಾಗಿ ವಿಸಿಬಲಾಗಿ ಕಾಣಿಸ್ಬೇಕು ಅಂತಂದರೆ ನೀವು ಒಂದೊಂದು ಮಾಡಿದ್ರು ಟೋಟಲಾಗಿ ಆರು ಪೇಜು, ಆ ಕಡೆ ಒಂದು ಈ ಕಡೆ ಒಂದು ಇರುತ್ತೆ ನಮಗೆ ಫೋಟೋಸು. ಸೊ ಟ್ವೆಲ್ವ್ ಇಮೇಜಸ್ ನೀವು ಡೌನ್ಲೋಡ್ ಮಾಡಿಬಿಟ್ರೆ, ಅದಕ್ಕೆ ಇಮೇಜ್ ಕೊಟ್ಟರೆ ಅದು ಬಂದು ಸೆಲೆಕ್ಟ್ ಮಾಡುತ್ತೆ, ಒಂದು ಒಳ್ಳೆ ಕ್ವಾಲಿಟಿ ಇರೋ ಫೋಟೋಸ್ನೆಲ್ಲ ಸೆಲೆಕ್ಟ್ ಮಾಡುತ್ತೆ. ಚೆನ್ನಾಗಿಲ್ಲ ಅಂದರೆ ಅದು ಹೇಳುತ್ತೆ, ರೆಡ್ ಮಾರ್ಕಲ್ಲಿ ತೋರಿಸುತ್ತೆ. ಸೊ ನೀವು ಅದನ್ನು ಡಿಲೀಟ್ ಮಾಡಿ ಬೇರೆ ಯಾವುದಾದ್ರೂ ಒಂದು ಒಳ್ಳೆ ಬೆಸ್ಟ್ ಫೋಟೋಸ್ನ ಆ್ಯಡ್ ಮಾಡ್ಬೋದು. ಸೊ ನಾನು ಇವೆಲ್ಲನೂ ಹಾಕಿದ್ದೆ ನೋಡಿ. ಈ ಫೋಟೋ ಬಂದು ಫೋಟೋ ಶೂಟ್ ಥರ ಇದೆ. ಇದನ್ನು ಫೋನಲ್ಲೇ ತೆಗೆದಿದ್ದು. ಸೊ ನನ್ನ ಮಗನೇ ತೆಗೆದ ಇದನ್ನು. ಅಷ್ಟು ಚೆನ್ನಾಗಿ ಬಂದಿತ್ತು ಫೋಟೋಸ್ ಒಂದೊಂದು. ಸೊ ಹಾಗಾಗಿ ಆ ಥರದ್ದು ನೀವು ಯಾವುದಾದ್ರೂ ಸೆಲೆಕ್ಟ್ ಮಾಡಿಬಿಟ್ಟು ಕೊಟ್ಟರೆ ಒಂದು ಒಳ್ಳೆ ಫೋಟೋಸ್ನ ನಮಗೆ ಕ್ಯಾಲೆಂಡರ್ ರೂಪದಲ್ಲಿ ಮಾಡಿ ಕಳಿಸ್ತಾರೆ. ಸೊ ಇದು ನನಗೆ ತುಂಬಾ ಇಷ್ಟ ಆಯಿತು, ಈ ಕಾನ್ಸೆಪ್ಟ್ ತುಂಬ ಇಷ್ಟ ಆಯಿತು. ಯಾಕಂದರೆ ನಾವು ಜಾಸ್ತಿ ಫ್ಲವರ್ಸ್ದು ಬೇರೆ ಇನ್ನೂ ಏನೇನೋ ಇಟ್ಕೊಳ್ತೀವಿ ಕ್ಯಾಲೆಂಡ್ರ್ ಅಂತ. ಸೊ ಫ್ಯಾಮಿಲಿ ಕ್ಯಾಲೆಂಡ್ರ್ ಅನ್ನುವಾಗ ಅದನ್ನು ನಾವು ಹಾಗೆ ಇಟ್ಟಿರ್ತೀವಿ ಮನೆಯಲ್ಲಿ ಕೂಡ. ಯಾರಾದರೂ ಬಂದ್ರೂ ಸ್ಪೆಷಲಾಗಿ ಫೀಲ್ ಆಗುತ್ತೆ ನಮಗೆ, ಏನಿದೆ ಈ ಥರ ಇದೆ, ಚೆನ್ನಾಗಿದೆ ಅನ್ನೋ ಥರ. ಸೊ ಡೂಮ್ ಝೂಮಿನ್ ಡಾಟ್ ಕಾಮ್ ಅಂತ ನೀವು ಬೇಕು ಅಂದರೆ ಪರ್ಚೇಸ್ ಮಾಡ್ಕೊಳ್ಳಿ. ಇದು ನನ್ನ ಪರ್ಸ್ನಲ್ ಒಪಿನಿಯನ್ ಅಷ್ಟೇ, ಇದು ಯಾವುದೇ ಕಾರಣಕ್ಕೂ ಪ್ರಮೋಷನ್ ವಿಡಿಯೋ ಅಲ್ಲ. ನಾವು ಭಾನುವಾರ ಹೊ ಫಂಕ್ಷನ್ಗೆ ಹೊರಟಂಥ ಕ್ಲಿಪ್ ಇದು. ನಾನು, ಅಮ್ಮ, ಅಪ್ಪ ಮತ್ತು ಮಕ್ಕಳು, ಮನೆಯವರು ಎಲ್ಲನೂ ಹೊರಟಿದ್ವಿ. ಜಸ್ಟ್ ಇಲ್ಲೇ ಮುಕುಂದ ಥಿಯೇಟ್ರ್ ಇದೆ ಅಲ್ವಾ ಬಾಣಸವಾಡಿ, ಸೊ ಆ ಕಡೆ ಫಂಕ್ಷನ್ ಇತ್ತು. ಸೊ ಅದಕ್ಕೋಸ್ಕರ ಹಾಫ್ ಸ್ಯಾರಿ ಫಂಕ್ಷನ್ ಅದಕ್ಕೆ ಹೋಗ್ತಿದ್ದೀವಿ. ಅಲ್ಲಿ ಯಾವುದೇ ರೀತಿ ಕ್ಲಿಪ್ಪಿಂಗ್ಸ್ ತೆಗಿಲಿಲ್ಲ. ನಾನು ಬಂದು ಸಿಂಪಲ್ಲಾಗಿ ಒಂದು ಜುಮ್ಕಾ ಮತ್ತು ರೇಷ್ಮೆ ಸ್ಯಾರಿ ಹಾಕ್ಕೊಂಡಿದ್ದೆ. ಅಂದರೆ ಫೋಟೋಸಲ್ಲಿತ್ತು ನೋಡಿ ಸೀರೆ, ಕಾಂಜೀವರಂ ಸೀರೆ, ಅದನ್ನೇ ಹಾಕ್ಕೊಂಡಿದ್ದೆ ನಾನು. ಎಲ್ಲರೂ ಅಮ್ಮ ಅವರೆಲ್ಲ ರೆಡಿಯಾಗಿ ಬಂದಿದ್ದರು. ಮನೆ ಒಂದು ಹನ್ನೊಂದು ಗಂಟೆ ಹಂಗೆ ಬಿಟ್ಟಿದ್ವಿ. ಸೊ ಫಂಕ್ಷನ್ ಮುಗಿಸ್ಕೊಂಡು ಆಫ್ಟರ್ನೂನ್ ಮನೆಗೆ ಬಂದು ಸೇರಿದ್ವಿ ನಾವು. ಓಕೆ ಫ್ರೆಂಡ್ಸ್, ಇವತ್ತಿನ ವೀಡಿಯೋ ಬಗ್ಗೆ ನಿಮ್ಗೆ ಏನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಆ್ಯಂಡ್ ನೆಕ್ಸ್ಟು ನಿಮ್ಗೆ ಆ ಥರ ಒಂದು ಫ್ಯಾಮಿಲಿ ಫೋಟೋನೋ ಕ್ಯಾಲೆಂಡ್ರು ಆ ಥರ ಇರಬೇಕು ನಮ್ಮ ಮನೇಲಿ ಸ್ಪೆಷಲಾಗಿ ಅನಿಸ್ಬೇಕು ಅಂದರೆ ನೀವು ನಿಮ್ಮ ನಿಮ್ಮ ಇಷ್ಟ ನೀವು ಮಾಡಿಸ್ಕೊಳ್ಳಿ, ಓಕೆನಾ? ಓಕೆ ಫ್ರೆಂಡ್ಸ್, ಈ ವಿಡಿಯೋ ಬಗ್ಗೆ ನಿಮ್ಗೆ ಏನು ಅನ್ನಿಸ್ತು ಅಂತ ಹೇಳಿ. ಆ್ಯಂಡ್ ನೆಕ್ಸ್ಟು ಹೆಲ್ದಿ ಲೈಫ್ ಸ್ಟೈಲನ್ನು ಲೀಡ್ ಮಾಡಿ. Take care, bye.